ಸ್ನೇಹಿತರೆ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿನಿ. ನಾವು ಚೆನ್ನಾಗಿದ್ದೇವೆ ನೋಡಿ ಸ್ನೇಹಿತರೆ. ಬನ್ನಿ ತಡವೇಕೆ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಮತ್ತು ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಬೆಳಗಿನ ಹರಾಜದಲ್ಲಿ ಎಷ್ಟು ಏನು ರೇಟ್ ಇದೆ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನ್ಯೂ ಜಿಂಜರ್ ರೇಟ್ ಹೊಸ ಶುಂಠಿ ಬೆಲೆ ನೋಡೋಣ. ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದ ಮುನ್ನೂರ ನಲವತ್ತು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಐವತ್ತು, ಮೂರು ಸಾವಿರದ ಇನ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಟಾಪ್ ರೇಟ್. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರು, ನಾಲ್ಕು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ಒಂಬೈನೂರು, ಐದು ಸಾವಿರ ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ಶುಂಠಿ ಬೆಲೆ ಇವತ್ತಿನ ಒಂದು ವಿಶೇಷತೆ ಅನ್ಬೋದು. ಆದರೆ ರೇಟ್ ಕಮ್ಮಿ ಆಗಿಲ್ಲ, ಹೆಚ್ಚು ಆಗಿಲ್ಲ ಸ್ನೇಹಿತರೆ. ಎರಡು ಸಾವಿರದ ಐವತ್ತು ರೂಪಾಯಿ ಅಂದರೆ ಅದು ಚಿಕ್ಕದು ತುಂಡು. ಮತ್ತು ಬನ್ನಿ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ನೋಡೋಣ ರೆಗೋಡಿ ಶುಂಠಿ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರದ ಐವತ್ತು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇದು ರೆಗೋಡಿ ಶುಂಠಿ ಬೆಲೆ ಪ್ರತಿ ಅರವತ್ತು ಕೆ ಜಿಗೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹಿಮಾಚಲ ಶುಂಠಿ ನೋಡೋದಾದರೆ ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ಇವತ್ತು ಶುಂಠಿ ಮಾರ್ಕೆಟ್ ಬೆಲೆ ಇಂದಿನ ಬೆಳಗಿನ ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಶಿವಮೊಗ್ಗ ಶಿವಮೊಗ್ಗದಲ್ಲಿ ಎರಡು ತಳಿ ಇರುತ್ತೆ, ರೆಗೋಡಿ ಮತ್ತು ಹಿಮಾಚಲ. ಮತ್ತು ತಡವೇಕೆ ಸ್ನೇಹಿತರೆ ಹಾಸನ್ ಶುಂಠಿ ಬೆಲೆ ನೋಡೋಣ. ಎರಡು ಸಾವಿರದ ಐದುನೂರ ನಲವತ್ತು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಈಗ ಮೂರು ನಾಲ್ಕು ತಿಂಗಳಾಯಿತು, ಐವತ್ತು ರೂಪಾಯಿ ನೂರು ರೂಪಾಯಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ, ರೇಟ್ ಜಾಸ್ತಿನೂ ಆಗ್ತಾಯಿಲ್ಲ, ಕಮ್ಮಿನೂ ಆಗಿಲ್ಲ. ಕಮ್ಮಿ ಆಗಬಾರ್ದು, ಹೆಚ್ಚಿಗೆ ಆಗಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಮುನ್ನೂರ ನಲವತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಒಂಬೈನೂರ ಐವತ್ತು, ಮೂರು ಸಾವಿರ ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮೈಸೂರು ಮಾರುಕಟ್ಟೆಯಲ್ಲಿ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಕಡೆ ನೋಡೋಣ ಬನ್ನಿ. ಚನ್ನಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿ, ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕನೂ ಇವತ್ತು ಮಾರ್ಕೆಟಲ್ಲಿ ಬೆಳಗಿನ ಒಂದು ಹರಾಜದಲ್ಲಿ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರ್ಕೆಟ್ ಚನ್ನಪಟ್ಟಣ.
ಜಿಂಜರ್ ಕಾ ರೇಟ್. ಮತ್ತು ಧನ್ಯವಾದಗಳು. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ದಿನನಿತ್ಯ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.